ಭೀಮ ಬಂಧುಗಳೇ ಅಂಧಕಾರದಲ್ಲಿದ್ದಂಥ ಭಾರತ ದೇಶವನ್ನು ಬೆಳಕಿನತ್ತ ತೆಗೆದುಕೊಂಡು ಬಂದಂತಹ ಮಹಾನ್ ಚೇತನ ಧ್ವನಿ ಇಲ್ಲದವರಿಗೆ ಧ್ವನಿಯಾದಂಥವರು ಶಕ್ತಿ ಇಲ್ಲದವರಿಗೆ ಶಕ್ತಿಯನ್ನು ಕೊಟ್ಟಂಥವರು ಈ ದೇಶದ ಸರ್ವಾಂಗೀಣ ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ವ ಜನಾಂಗದ ಶಾಂತಿಯ ತೋಟದ ಕನಸನ್ನು ಹೊತ್ತು ಸಂವಿಧಾನವನ್ನು ಕೊಟ್ಟಂತ ಪ್ರಜಾಪ್ರಭುತ್ವದ ಜನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಪ್ರಜಾಪ್ರಭುತ್ವ ಜನಕನ ಹುಟ್ಟುವ ಹಬ್ಬ ಅಂದರೆ ಅದು ಪ್ರಜಾಪ್ರಭುತ್ವದ ಹಬ್ಬ ಅಂತ ನಾವೆಲ್ಲ ಕೂಡ ಪರಿಗಣನೆ ಮಾಡಬೇಕಾಗದ್ದು ಇವತ್ತು ಆ ಬಾಬಾ ಸಾಹೇಬರ ನೂರ ಮೂವತ್ತ್ ಜನ್ಮದಿನಾಚರಣೆಯನ್ನು ಇವತ್ತು ಮುಳಬಾಗಿಲಿನ ತಾಲೂಕು ಆಡಳಿತ ಮತ್ತು ಶಾಸಕರ ಒಂದು ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ತೀರ್ಮಾನ ಆದಂತೆ ಇವತ್ತು ಮೂರನೇ ಸುತ್ತಿನ ಸಭೆಯಲ್ಲಿ ಇವತ್ತು ಕರಪತ್ರಗಳನ್ನು ವಿತರಣೆ ಮಾಡತಕ್ಕಂತ ಮತ್ತು ಕರಪತ್ರಗಳನ್ನು ಗ್ರಾಮಗಳಿಗೆಲ್ಲ ಒಂದು ಸಭೆಯನ್ನು ನಾವು ಇಲ್ಲಿ ನಮ್ಮ ಎಲ್ಲ ದಲಿತ ಹಿರಿಯರು ಹಿರಿಯ ಮುಖಂಡರ ನೇತೃತ್ವದಲ್ಲಿ ಸಭೆಯನ್ನು ಕರೆದಿದ್ದೇವೆ ಎಲ್ಲ ನಾನು ತಾಲೂಕಿನ ಎಲ್ಲ ಭೀಮಾ ಬಂಧುಗಳಲ್ಲಿ ಮತ್ತು ಎಲ್ಲ ಅಂಬೇಡ್ಕರ್ ಅನ್ಯಾಯಗಳಲ್ಲಿ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಮತ್ತು ಧರ್ಮಾತೀತವಾಗಿ ಎಲ್ಲರೂ ಕೂಡ ಈ ಒಂದು ಬಾಬಾ ಸಾಹೇಬರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡೋದು ಎಲ್ರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತಾ ಇದ್ದೀನಿ ಜೈ ಭೀಮ್ ಆತ್ಮೀಯ ಭೀಮ ಬಂಧುಗಳೇ ಆತ್ಮೀಯ ಭೀಮ ಬಂಧುಗಳೇ ಏನಿವತ್ತು ಮೊದಲನೆಯದಾಗಿ ಮಹಾತ್ಮ ಜ್ಯೋತಿರಾವ್ ಬಾಪುಲೇರವರ ಜಯಂತಿಯ ಶುಭಾಶಯಗಳ್ ನೆಲ್ತಾ ಅವ್ರು ನೆನೆಯುತ್ತಾ ಏನು ಹದಿನಾಲ್ಕನೇ ತಾರೀಕು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕು ಒಂದು ಹಬ್ಬ ಮಾಡಬೇಕಂತ ಕನಸುಕೊಂಡಿದ್ದೆವು ಆ ಕನಸನ್ನು ನನಸು ಮಾಡಲು ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಪ್ರಗತಿಪರ ಎಲ್ಲ ಪಕ್ಷದವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತೆಲ್ಲರೂ ಸೇರಿದ್ದಾರೆ ಏನು ಎಮ್ ಎಲ್ ಎ ಅವ್ರ ನೇತೃತ್ವದಲ್ಲಿ ಏನೋ ಹಬ್ಬಗಳ ಆಚರಣೆ ಸಮಿತಿ ಒಂದು ಸಹಯೋಗದ ಈ ಕಾರ್ಯಕ್ರಮ ಆಗ್ತಾ ಇದೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಶಾಸಕರ ಕೈ ಬಲಿಸ್ಬೇ ಬಲು ಬಲಪಡಿಸಬೇಕು ಜೊತೆ ಜೊತೆಗೆ ಈ ಹಬ್ಬದಲ್ಲಿ ಯಾರೇ ಆಗಿರಲಿ ಪ್ರತಿಯೊಬ್ಬರೂ ಅವರವರ ಗ್ರಾಮದಲ್ಲಿ ಏನು ಕರಪತ್ರ ಬಂದಿದೆ ನಾಳೆಯಿಂದ ಇವಾಗ ಬಂದಿರೋರಿಗೆಲ್ಲ ಅವಾಗ ಕೊಡ್ತೀವಿ ದಯವಿಟ್ಟು ನಿಮ್ಮ ನಿಮ್ಮ ಎತ್ಕೊಂಡು ಎತ್ಕೊಂಡೋಗಿ ಆ ಗ್ರಾಮದ ಸದಸ್ಯರು ಕೊಟ್ಟು ಕೊಡಬೇಕು ಒಂದನೇದು ನಾಳೆಯಿಂದ ಕರಪತ್ರವನ್ನು ಮೂವತ್ತು ಪಂಚಾಯಿತಿಯಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲ ಮುಖಂಡರು ಎಲ್ಲಿದ್ದಾರೋ ಅವ್ರನ್ನ ಕರೆಸಿ ಕರಪತ್ರ ಕೊಡ್ತೀವಿ ಮನೆ ಮನೆಗೂ ಕೊಡಬೇಕು ಮನೆಯ ಸದಸ್ಯರೆಲ್ಲರೂ ಬರಬೇಕು ಈ ಹಬ್ಬಕ್ಕೆ ಅಂತ ಈ ಒಂದು ವಿಶೇಷವಾಗಿ ಸ್ವಾಗತ ಕೊಡ್ತಾ ಅವ್ರಿಗೆಲ್ಲರಿಗೂ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಅಂತ ಹೇಳ್ತಾ ನಾನು ಎರಡು ಹೇಳತನ್ನು ಮುಗಿಸ್ತಾಯಿದ್ದೀನಿ ಜೈ ಭೀಮ್ ಆತ್ಮೀಯ ಭೀಮಾ ಬಂಧುಗಳೇ ಈಗಾಗಲೇ ಮೂರನೇ ಸಭೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಏನು ಮುನ್ನೂರ ಅರವತ್ತಾರು ಈ ತಾಲೂಕಿನಲ್ಲಿದ್ದಾವೋ ಪ್ರತಿಯೊಂದು ಮನೆಗೂ ಜಾತ್ಯತೀತವಾಗಿ ಈ ಪಾಂಪ್ಲೆಟ್ ಹೋಗಬೇಕು ಇದು ನಮ್ಮ ಕರ್ತವ್ಯ ನಮ್ಮೆಲ್ಲರ ಕರ್ತವ್ಯ ಇದು ಹಾಗಾಗಿ ಏನು ಇವತ್ತು ದಿವಸ ಮುಲ್ಬಾಲ್ ತಾಲೂಕಿನ ಅನೇಕ ಅನೇಕ ಹಿರಿಯರು ಇಲ್ಲಿ ಸೇರ್ಕೊಂಡಿದ್ದೇವೆ ಅನೇಕ ಮುನ್ಸೂಚಿಗಳು ಇಲ್ಲಿ ಇದ್ದೀವಿ ಹಾಗಾಗಿ ಎಲ್ಲ ದಲಿತ ಸಂಘಟನೆಗಳ ಸಂಯುಕ್ತ ಆಮೇಲೆ ಐಕ್ಯತೆ ಇವೆಲ್ಲ ಒಗ್ಗೂಡಿಸಿಕೊಂಡು ಏನು ಜಾತ್ಯತೀತವಾಗಿ ನಾವು ಈ ಒಂದು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಮಾಡ್ತಾ ಒಬ್ಬ ಒಮ್ಮನಸರಿಂದ ಒಗ್ಗಟ್ಟಿನಿಂದ ನಾವೆಲ್ಲರೂ ಕಂಟಣ ಅವತ್ತು ದಿವಸ ನೂರ ನೂರು ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕು ಎಲ್ಲ ಸಂಘಟನೆಗಳು ಮತ್ತೆ ಪಕ್ಷಾತೀತವಾಗಿ ಜನಪರವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವೇನು ಅಂತ ಒಂದು ದಿವಸ ನನ್ನ ಮೊನ್ನೆ ಮಾತಾಡ್ತಾ ಇದ್ರು ಏನು ಹಬ್ಬ ಒಂದು ಬಂದಿದ್ರು ಆ ಒಂದು ಹಬ್ಬಕ್ಕೆ ನಾವೆಲ್ಲ ಸನ್ನದ್ದರ ಆಗಬೇಕು ಆ ಸನ್ನದ ನಾವು ಮುಂಚೂಣಿ ಘಟಕದಲ್ಲಿ ಇದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ ಹಾಗೂ ರಾಷ್ಟ್ರೀಯ ನೇತೃತ್ವದಲ್ಲಿ ಮೂರನೇ ಸಭೆ ಕರಪತ್ರವನ್ನ ಮನೆ ಮನೆಗೂ ತಲುಪಿಸೋ ರೀತಿ ಕರಪತ್ರವನ್ನು ನಮ್ಮ ಎಲ್ಲಾ ಮುಖಂಡರ ನೇತೃತ್ವದಲ್ಲಿ ಬಿಡುಗಡೆ ಮಾಡುತ್ತಿದ್ದು ತಾಲೂಕಿನಾದ್ಯಂತ ಪ್ರತಿ ಸರ್ವಧರ್ಮಗಳ ಒಂದು ಹಾದಿಯಲ್ಲಿ ಬಾಬಾ ಸಾಹೇಬರು ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ನೀಡಿದ್ದು ಈ ಸಂವಿಧಾನ ಶಿಲ್ಪಿಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ನಾಲ್ಕನೇ ಹುಟ್ಟುಹಬ್ಬ ಜಯಂತಿ ಆಚರಣೆ ಮಾಡ್ತಾ ಇದ್ದು ಈ ಒಂದು ಆಚರಣಾ ಕಾರ್ಯಕ್ರಮಕ್ಕೆ ಪಕ್ಷರಹಿತವಾಗಿ ಮತ್ತು ಪ್ರಗತಿಪರ ಸಂಘಟನೆಗಳು ಹಾಗೂ ಹಿರಿಯ ಮುಖಂಡರು ಬುದ್ಧಿಜೀವಿಗಳು ವಿಚಾರವಂತರು ಮಹಿಳಾ ಸಂಘಟನೆಗಳು ಯುವಕ ಸಂಘಟನೆಗಳು ವಿದ್ಯಾರ್ಥಿ ಸಂಘಟನೆಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಯಾಕೆ ಅಂತಂದರೆ ಇವತ್ತು ನಾವು ಬಹಳಷ್ಟು ಬೇರೆ ಬೇರೆ ಆಚರಣೆಗಳಲ್ಲಿ ಬೇರೆ ಬೇರೆ ಜಯಂತಿಗಳಲ್ಲಿ ಭಾಗಿಯಾಗ್ತೀವಿ ಇವತ್ತೇನಾದ್ರೂ ನಾವು ಒಂದು ಶಕ್ತಿಯನ್ನು ತುಂಬಿಕೊಂಡಿದ್ದೇವೆ ಒಂದು ಶಿಕ್ಷಣ ಸಂಘಟನೆ ಹೋರಾಟ ಅಂತೇಳಿ ಏನು ಇವತ್ತು ಪ್ರತಿ ಪ್ರಜೆಯು ಆ ಒಂದು ಹಾದಿಯಲ್ಲಿ ಹೋಗ್ತಕ್ಕಂಥ ಶಕ್ತಿ ತುಂಬಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜಯಂತಿಗೆ ಯಾವುದೇ ಒಂದು ಪಕ್ಷ ಭೇದವಿಲ್ಲದೆ ಯಾವುದೊಂದು ಬೇರೆ ಮನಸ್ಸುಗಳಿಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ತಾಲೂಕಿನ ಜನತೆಯಲ್ಲಿ ನಮ್ಮ ತಾಲೂಕಿನ ಹಿರಿಯರಲ್ಲಿ ನಮ್ಮ ತಾಲೂಕಿನ ಎಲ್ಲ ಪ್ರಗತಿಪರ ಚಿಂತಕರಲ್ಲಿ ಮನವಿ ಮಾಡ್ತೀನಿ ಜೈ ಭೀಮ್ ಜೈ ಕರ್ನಾಟಕ ಮುಲಬಾಗಲ್ ತಾಲೂಕಿನ ಭೀಮ ಬಂಧುಗಳೇ ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ವಿಚಾರವಾಗಿ ಏಪ್ರಿಲ್ ಹದಿನಾಲ್ಕರಂದು ಮುಲ್ಬಾಗಲ್ ತಾಲೂಕು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಮುಲ್ಬಾಗಲ್ ತಾಲೂಕಿನ ಸಾರ್ವಜನಿಕ ಬಂಧುಗಳು ಎಲ್ಲ ಸಮಾಜದ ಬಂಧುಗಳು ಜಾತ್ಯತೀತವಾಗಿ ಸಂವಿಧಾನ ಎಲ್ಲ ಜಾತಿಗೂ ಎಲ್ಲ ಸಮಾಜಗೂ ಸಮಾಜಗಳಿಗೂ ಎಲ್ಲ ಧರ್ಮಗಳಿಗೂ ಎಲ್ಲರಿಗೂ ಕೂಡ ಸಮಾನವಾದಂತಹ ಒಂದು ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ ಅದರ ಪ್ರಕಾರ ಎಲ್ಲರೂ ಕೂಡ ಜಾತಾತೀತ ಮನೋಭಾವ ಒಳ್ಳೆ ಒಳ್ಳವರಂತಹ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ ಇವತ್ತಿನ ದಿನ ನಮ್ಮೆಲ್ಲ ಭೀಮಾ ಬಂಧುಗಳು ಪ್ರತಿ ಪ್ರತಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಪ್ರತಿ ಮನೆ ಮನೆಗೂ ಕೂಡ ಈ ಕರಪತ್ರವನ್ನು ತಲುಪಿಸಿ ಈ ಕಾರ್ಯಕ್ರಮ ಬಗ್ಗೆ ವಿಶೇಷವಾಗಿ ಅವರಿಗೆ ಕಾಳಜಿಯನ್ನು ಮುಟ್ಟಿಸಿ ಅವರಿಗೆ ಮನವರಿಕೆ ಮಾಡಿ ಈ ಕಾರ್ಯಕ್ರಮಕ್ಕೆ ಕರೆತರಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ ಯಾಕಂತಂದ್ರೆ ಇವತ್ತು ಭಾರತ ದೇಶದಲ್ಲೆಲ್ಲ ಕೂಡ ಭೀಮಾ ಬಂಧುಗಳು ಎಲ್ಲ ಎಲ್ಲರೂ ಕೂಡ ಭೀಮಾ ಬಂಧಗಳೇ ಭಾರತದಲ್ಲಿ ದೇಶದಲ್ಲಿ ಕೂಡ ಅವರೆಲ್ಲರೂ ಕೂಡ ಇವತ್ತು ಹಬ್ಬ ಅಂದ್ರೆ ಯಾವುದೇ ಹಬ್ಬ ಇರ್ಬೋದು ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆದಂತಹ ಪ್ರಜಾಪ್ರಭುತ್ವ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ ನಾವೆಲ್ಲರೂ ಕೂಡ ಆ ಸಂವಿಧಾನವನ್ನು ಒಪ್ಪಿ ಇವತ್ತು ಮೂವತ್ ನೂರ್ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಎಲ್ಲರೂ ಕೂಡ ಸನ್ನದ್ದರಾಗಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೀವಿ ಜೈ ಭೀಮ್